ಓಂ ಗೃಣಿ ಸೂರ್ಯಾಯ ಆದಿತ್ಯಾಯ ಓಂ. ನಮಸ್ಕಾರ ವೀಕ್ಷಕರೇ. ಉತ್ತರಾಷಾಢ ನಕ್ಷತ್ರ ಎರಡು ರಾಶಿಗಳಲ್ಲಿ ಬರುತ್ತೆ. ಒಂದು ಧನುರ್ರಾಶಿ, ಇನ್ನೊಂದು ಮಕರ ರಾಶಿ. ಎರಡಕ್ಕೂ ಅರ್ಧ ಅರ್ಧ ಭಾಗ ಬರ್ತಕ್ಕಂಥದ್ದು. ಅಂದರೆ ಕೊನೆಯ ಮೊದಲ ಪಾದ ಧನುರಾಶಿಲಿ, ಇನ್ನು ಮಿಕ್ಕ ಮೂರು ಪಾದ ಮಕರ ರಾಶಿಲಿ ಬರ್ತಕ್ಕಂಥದ್ದು. ಯಾರ್ಯಾರು ಉತ್ತರಾಷಾಢ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಅವ್ರಿಗೆಲ್ಲ ಸೂರ್ಯದಶದಿಂದ ಪ್ರಾರಂಭವಾಗಿರ್ತಕ್ಕಂಥದ್ದು. ಇನ್ನೊಂದು ವಿಚಾರ ಏನು ಅಂತಂದರೆ, ಈ ಉತ್ತರಾಷಾಢ ನಕ್ಷತ್ರದವರು ಭಾಳ ಜೆಂಟಲ್ ಆಗಿರ್ತಾರೆ. ಅಂದರೆ ಭಾಳ ಸಾಫ್ಟ್ ನೇಚರ್ಡು, ಭಾಳ ಜೆಂಟಲ್ ಆಗಿರ್ತಕ್ಕಂಥದ್ದು, ಮತ್ತು ಭಾಳ ಸೌಮ್ಯ ಸ್ವಭಾವ ಆಗಿರ್ತಕ್ಕಂಥವ್ರು. ಅವ್ರು ಯಾವುದೇ ಎತ್ತರದ ಪೊಸಿಷನ್ಗೆ ಹೋಗಲಿ, ಎಷ್ಟೇ ಎತ್ತರದ ಪೊಸಿಷನ್ಗೆ ಹೋಗಲಿ, ಅಧಿಕಾರವನ್ನು ಚಲಾಯಿಸಲ್ಲ. ಇಲ್ಲಿ ಗುರುವಿನ ತತ್ವ ಶನಿಯ ತತ್ವ ಅರ್ಧ ಭಾಗ ಆಗಿರೋದ್ರಿಂದ ಅಧಿಕಾರವನ್ನು ಚಲಾಯಿಸಲ್ಲ. ಎಂಥ ಮ್ಯಾನೇಜರ್ ಆಗಿದ್ರು ಕೂಡ, ಎಂಥ ದೊಡ್ಡ ಮ್ಯಾನೇಜರ್ ಆಗಿದ್ರು ಸ್ವಲ್ಪ ಸಾಫ್ಟಾಗಿ ಬಿಹೇವ್ ಮಾಡ್ತಾರೆ. ಈ ಉತ್ತರಾಷಾಢ ನಕ್ಷತ್ರದವರು ಹೆಚ್ಚಾಗಿ ಒಂದು ಇನ್ನೊಬ್ಬರಿಂದ ಸ್ವಲ್ಪ ಮೋಸ ಹೋಗ್ತಕ್ಕಂಥದ್ದು. ಯಾಕಂದರೆ ಸಾಫ್ಟ್ ನೇಚರ್ ಇರೋದ್ರಿಂದ ಇನ್ನೊಬ್ಬರಿಗೆ ಸ್ವಲ್ಪ ಧೈರ್ಯವಾಗಿ ಜೋರಾಗಿ ಕೇಳದೆ ಇರ್ತಕ್ಕಂಥದ್ದು ಸ್ವಲ್ಪ ಅವ್ರಿಗೆ ಕೆಲವೊಂದು ಸಂದರ್ಭದಲ್ಲಿ ತೊಂದರೆದಾಯಕವಾಗಿರ್ತಕ್ಕಂಥದ್ದು ಕಾಣಿಸ್ತಾ ಇದೆ ಒಂದು. ಆಮೇಲೆ ಭಾಳ ಒಂದು ಎಜುಕೇಟೆಡ್ ಆಗ್ತಾರೆ, ಚೆನ್ನಾಗಿ ಓದ್ತಾರೆ, ಎಜುಕೇಷನ್ ಚೆನ್ನಾಗಿ ಮಾಡ್ತಾರೆ, ಒಳ್ಳೊಳ್ಳೆ ಒಂದು ವಿಚಾರವನ್ನು ಕಲಿಕೆ ಮಾಡ್ತಾರೆ. ಯಾಕಂದರೆ ಗುರುವಿನ ತತ್ವ ಸ್ವಲ್ಪ ಶನಿಯ ತತ್ವ ಇರೋದ್ರಿಂದ ಇಲ್ಲಿ ಗುರು ಮತ್ತು ಶನಿಯ ಸಂಯೋಗನೂ ನಾವು ನೋಡಬೇಕಾಗತ್ತೆ, ಮತ್ತು ಸೂರ್ಯ, ಇವೆರಡೂ ಸಂಯೋಗ ಮಾಡಿದ್ರೆ ವೇದಗಳನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಈ ಪುರಾಣಗಳನ್ನ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು, ಅಥವಾ ಸ್ಪಿರಿಚುವಲ್ ಆಗಿರ್ತಕ್ಕಂಥದ್ದಕ್ಕೆ ಭಾಳ ಹೆಚ್ಚಾಗಿ ಇರ್ತಕ್ಕಂಥದ್ದು. ಇದು ಇನ್ನೊಂದು ಒಂದು ವಿಚಾರ ಏನು ಅಂದರೆ, ಉತ್ತರಾಷಾಢ ನಕ್ಷತ್ರದವ್ರಿಗೆ ಒಂದು ಗುರುವಿನ ಶಾಪ ಒಂದು ಸ್ವಲ್ಪ ಇದೆ. ಶಾಪದಲ್ಲಿ ನಾವು ಮಾತಾಡ್ಬೇಕಾದ್ರೆ ಗುರುವಿನ ಶಾಪ. ಸೊ ಉತ್ತರಾಷಾಢ ನಕ್ಷತ್ರದವರು ಸ್ವಲ್ಪ ಗುರುವಿಂದ ಏನಾದ್ರು ಹೋಗಿ ಕಲಿಬೇಕು ಅಂದರೆ ಅವ್ರಿಗೆ ಸ್ವಲ್ಪ ತೊಂದರೆದಾಯಕವಾಗಿರ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಸೊ ಯಾರ್ಯಾರು ಉತ್ತರಾಷಾಢ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ದಯಮಾಡಿ ಸ್ವಲ್ಪ ಗುರುವಿನ ಆಶೀರ್ವಾದ ಹೆಚ್ಚಾಗಿ ತೊಗೊಳ್ಬೇಕು. ಗುರುವಿನ ಆಶೀರ್ವಾದ ಹೆಚ್ಚಾಗಿ ಹೇಗೆ ತಗೊಳ್ಳೋದು? ಆ ಗುರುವಿನ ವಿಚಾರ ಅಂತಂದರೆ ಪುಸ್ತಕಗಳನ್ನ ಹೆಚ್ಚಾಗಿ ಈ ಬಡ ಮಕ್ಕಳಿಗೆ ಕೊಡ್ತಕ್ಕಂಥದ್ದು, ಅಥವಾ ಯಾವ್ದಾದ್ರು ಒಂದು ಗ್ರಂಥ, ಅದು ಕುರಾನ್ ಆಗಿರ್ಬೋದು, ಬೈಬಲ್ ಆಗಿರ್ಬೋದು, ಅಥವಾ ನಮ್ಮ ಭಗವದ್ಗೀತೆ ಆಗಿರ್ಬೋದು, ಯಾರಿಗಾರು ಓದ್ತಕ್ಕಂಥವ್ರಿಗೆ ಇದನ್ನು ದಾನ ಮಾಡ್ತಕ್ಕಂಥದ್ದು ಮಾಡಿದ್ರೆ ಗುರುವಿನ ಒಂದು ದೋಷ ಹೋಗಿ ಅವರೆಲ್ಲ ವಿಚಾರದಲ್ಲೂ ಭಾಳ ಒಳ್ಳೇದಾಗಿರ್ತಕ್ಕಂಥದ್ದು. ಮತ್ತು ಗುರುವಿನಿಂದನೇ ಮಾಡದೇ ಇರತಕ್ಕಂಥದ್ದು ಒಂದು ಇದಾಗಿರುತ್ತೆ. ಯಾಕಂದರೆ ಆಲ್ರೆಡಿ ಈ ಉತ್ತರಾಷಾಢದ ಹುಟ್ಟಿದವರೆಲ್ಲ ಗುರುವಿನ ಶಾಪದಲ್ಲಿ ಇರ್ತಕ್ಕಂಥವ್ರು ಅಂತ ಹೇಳಿ ಶಾಸ್ತ್ರದಲ್ಲಿ ಹಾಕಿದೆ. ಆಲ್ರೆಡಿ ಅವ್ರ ಶಾಪ ಇರುತ್ತೆ, ಅದನ್ನು ಈಗ ಬಂದಿರತಕ್ಕಂಥ ಈ ಜನ್ಮದಲ್ಲಿ ಅದನ್ನು ನೀಗಿಸ್ಕೊಳ್ಬೇಕು. ಸೊ ಕೇರ್ಫುಲ್ ಆಗಿರಿ. ಅದಕ್ಕೆ ಬೆಸ್ಟ್ ಏನು ಅಂತಂದರೆ, ಗುರುನ ಎಂಥ ಗುರುವಾರು ಸಿಗಲಿ, ರೆಸ್ಪೆಕ್ಟಿಂದ ನೋಡ್ಕೊಳ್ಳಿ. ಅವ್ರು ಏನು ಕೊಡ್ತಾರೋ ಅವ್ರನ್ನ ಪ್ರೀತಿಯಿಂದ ಸ್ವೀಕಾರ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಮತ್ತು ನಾನು ಹೇಳಿರ್ತಕ್ಕಂಥ ತಂತ್ರನ ಖಂಡಿತ ಮಾಡಿ, ಉತ್ತರಾಷಾಢದವ್ರಿಗೆ ಒಳ್ಳೆಯದಾಗುತ್ತೆ.